ನಮಸ್ತೆ, Nishita Aduge Mane ಗೆ ಸ್ವಾಗತ. ಇವತ್ತು ಮಕ್ಕಳಿಗೆ ಅಂಗನವಾಡಿಯಲ್ಲಿ ಕೊಡುವಂತಹ pushti ಕೊಡ್ತಾರಲ್ವ, ಈ ಪುಷ್ಟಿಯಿಂದ ಯಾವ ಥರ ನೋಡಿ ಈ ಪ್ಯಾಕೆಟ್ ಕೊಟ್ಟಿರ್ತಾರಲ್ವ, ಪುಷ್ಟಿಯಿಂದ ಯಾವ ಥರ ದೋಸೆ ಮಾಡೋದು ಅಂತಂದೇಳಿ ಹೇಳ್ಕೊಡ್ತೀನಿ. ನಾನು pushti ದೋಸೆಗೆ ಆ pushti ಹಿಟ್ಟನ್ನು ಆವಾಗಲೇ ರುಬ್ಕೊಂಡು ಒಂದು ಎರಡು ಅವರ್ ನೆನೆಯಕ್ಕೆ ಬಿಟ್ಟಿದ್ದೀನಿ. ಅದಕ್ಕೆ ನಾನು ಎರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ದೋಸೆ ಹಿಟ್ಟಿನ ಹದದಲ್ಲಿ ಮಾಡ್ಕೊಂಡಿದ್ದೀನಿ. ದೋಸೆ ಹಿಟ್ಟಿನ ಹಿಟ್ಟಿನ ಹದದಲ್ಲಿ ಇವಾಗ ತೋರಿಸಿದ್ನಲ್ವ, ಅದೇ ಥರ ಪ್ಯಾಟರ್ನ್ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ನಾವು ಯಾವ ಥರ ದೋಸೆ ಮಾಡ್ತೀವೋ ಅದೇ ಥರ ಮಾಡ್ಕೊಂಡ್ಬಿಟ್ಟು ಉಪ್ಪಷ್ಟೇ ಹಾಕಿದ್ದೀನಿ, ಸೋಡಾ ಕೂಡ ಹಾಕಿಲ್ಲ. ಉಪ್ಪು ಹಾಕಿದೇ ತುಂಬ ಚೆನ್ನಾಗಿ ಬಂತು ದೋಸೆ. ನಾವು ಎಷ್ಟು ತೆಳ್ಳಗೆ ಹೊಯ್ತೀವೋ ಅದೇ ಥರನೇ ತೆಳ್ಳಗೆ ನಾರ್ಮಲ್ ಅಕ್ಕಿ ದೋಸೆ ಯಾವ ಥರ ಬರುತ್ತೋ ಅದೇ ಥರನೇ ತೆಳ್ಳಗೆ ಬಂತು. ಆದರೆ ಫ್ಲೇವರ್ ಮಾತ್ರ ಬೇರೆ ಇರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಯಾವಾಗಾದರೂ ಬೇಜಾರಾದಾಗ ಈ ಥರ pushti dosa ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಏನು ಕೂಡ ಹಾಕಿಲ್ಲ, ಅದೇ ಹಿಟ್ಟನ್ನೇ ನೆನೆಸ್ಬಿಟ್ಟು ಎರಡು ಅವರ್ ನೆನೆ ಎರಡು ಅವರ್ ನೆನೆಯಕ್ಕೆ ಬಿಟ್ಟಿದ್ದೀನಿ ಅಷ್ಟೇ. ನೋಡಿ, ನಾರ್ಮಲ್ ಯಾವ ಥರ ದೋಸೆ ಹೊಯ್ತೀವೋ ಅದೇ ಥರನೇ ತೆಳ್ಳಗೆ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಕಾಯಿ ಚಟ್ನಿ ಅಥವಾ ಪುಟಾಣಿ ಚಟ್ನಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಎಷ್ಟು ತೆಳ್ಳಗೆ ಬೇಕಾದರೂ ಅಷ್ಟು ತೆಳ್ಳಗೆ ಇದನ್ನು ಹೊಯ್ಕೋಬೋದು. ಡಿಫ್ರೆಂಟಾಗಿ ಯಾವಾಗಾದರೂ ಬೇಜಾರಾದಾಗ ಈ pushti ಹಿಟ್ಟನ್ನ ವೇಸ್ಟ್ ಮಾಡೋ ಬದಲು ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವು ಕೂಡ ಇದೇ ಥರನೇ ಟ್ರೈ ಮಾಡಿ ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you friends, thank you so much.